ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ಏನೆಲ್ಲ ಸಾಧನೆ ಮಾಡಬಲ್ಲ ಅನ್ನೋದನ್ನ ತೋರಿಸುವಂತಹ ಒಂದು ಸುಂದರವಾದ ಕತೆ. ಕಾಶಿ ಹಿಂದಿನ ಕಾಲದಲ್ಲಿ ಗಂಗಾ ನದಿಯ ಉತ್ತರ ಭಾಗವನ್ನ ಉತ್ತರ ಕಾಶಿ ಅಂತ ಕರಿತಿದ್ರು. ಹಾಗೆ ದಕ್ಷಿಣ ಭಾಗವನ್ನ ದಕ್ಷಿಣ ಕಾಶಿ ಅಂತ ಕರಿತಿದ್ರು. ಉತ್ತರ ಕಾಶಿ ಅತ್ಯಂತ ದಟ್ಟ ಅರಣ್ಯದಿಂದ ಕೂಡಿದ ಮತ್ತು ಕ್ರೂರ ಪ್ರಾಣಿಗಳು ವಾಸ ಮಾಡ್ತಿದ್ದುವಂತಹ ಒಂದು ಪ್ರದೇಶವಾಗಿತ್ತು. ಅಲ್ಲಿ ಯಾರಾದ್ರೂ ಮನುಷ್ಯರು ಹೋದ್ರೆ ವಾಪಸ್ ಬರ್ತಾನೆ ಇರಲಿಲ್ಲ. ಅಷ್ಟು ಭಯಾನಕವಾಗಿತ್ತು ಆ ಕಾಡು. ದಕ್ಷಿಣ ಕಾಶಿ ಅತ್ಯಂತ ಸಂಪತ್ಭರಿತವಾದಂತಹ ಒಂದು ಸುಂದರವಾದ ನಗರವಾಗಿತ್ತು. ಅಲ್ಲಿ ಒಬ್ಬ ಪ್ರಜಾಪಾಲಕನಾದಂತಹ ರಾಜ ಆಳ್ವಿಕೆ ಮಾಡ್ತಿದ್ದ. ಆ ರಾಜನಿಗೆ ವೃದ್ಧಾಪ್ಯ, ಅನಾರೋಗ್ಯ ಕಾಡ್ತಾ ಇತ್ತು. ಸಂತಾನವೂ ಇರಲಿಲ್ಲ. ಮಂತ್ರಿಗಳಿಗೆಲ್ಲ ಚಿಂತೆ, ಈ ರಾಜ ವೃದ್ಧಾಪ್ಯ ಆವರಿಸಿಕೊಂಡು ಬಿಟ್ಟಿದೆ, ಅನಾರೋಗ್ಯ ಪೀಡಿತನಾಗಿದ್ದಾನೆ, ಈ ರಾಜನ ನಂತರ ಮುಂದಿನ ಉತ್ತರಾಧಿಕಾರಿ ಯಾರು ಅನ್ನೋದು. ಮಂತ್ರಿಗಳೆಲ್ಲ ಒಂದಿವಸ ವಿಚಾರ ಮಾಡಿ ಆ ಅನಾರೋಗ್ಯ ಪೀಡಿತನಾದಂತಹ ಮಹಾರಾಜನ ಬಳಿಗೆ ಹೋಗ್ತಾರೆ. ಮಹಾರಾಜರೇ, ತಮಗೆ ವೃದ್ಧಾಪ್ಯವೂ ಆವರಿಸ್ತಿದೆ, ಅನಾರೋಗ್ಯ ಪೀಡಿತರಾಗಿದ್ದೀರಿ, ನಿಮ್ಮ ನಂತರ ಈ ರಾಜ್ಯವನ್ನ ಯಾರು ಆಳ್ವಿಕೆ ಮಾಡಬೇಕು? ಆಗ ಮಹಾರಾಜ ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾನೆ, ನನ್ಗೆ ಸಂತಾನವೂ ಇಲ್ಲ, ಆದ್ರಿಂದ ನೀವು ಒಂದ್ ಕೆಲಸ ಮಾಡಿ, ಅರಮನೆಯ ಹೊರಗಡೆ ಒಂದು ದೊಡ್ಡದಾದಂತಹ ಗಂಟೆಯನ್ನ ಕಟ್ಟಿ, ಆ ಗಂಟೆಯನ್ನ ಯಾರು ಬಾರಿಸ್ತಾರೋ ಅವರನ್ನ ಈ ರಾಜ್ಯದ ರಾಜನನ್ನಾಗಿ ಮಾಡ್ಬೇಕು. ಆದ್ರೆ ಒಂದು ನಿಯಮ, ಆತ ಒಂದು ವರ್ಷ ಮಾತ್ರ ರಾಜನಾಗಿರ್ತಕ್ಕದ್ದು, ನಂತರ ಆತನನ್ನ ಉತ್ತರ ಕಾಶಿಲಿರೋ ಕಾಡಿಗೆ ಹೋಗ್ಬಿಡ್ಬೇಕು. ಆಗ ಆ ಮಂತ್ರಿಗಳೆಲ್ಲ ಸೇರಿ ಅರಮನೆಯ ಹೊರಗಡೆ ಒಂದು ದೊಡ್ಡದಾದಂತಹ ಗಂಟೆಯನ್ನು ಕಟ್ತಾರೆ ಮತ್ತು ನಿಯಮವನ್ನ ಹೇಳ್ತಾರೆ ಎಲ್ರಿಗೂ. ಆದ್ರೆ ಕಾಶಿ ನಗರದ ಯಾರೂ ಸಹ ಆ ರಾಜ್ಯದ ರಾಜನಾಗ್ಲಿಕ್ಕೆ ಮುಂದೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಒಂದು ವರ್ಷ ಮಾತ್ರ ರಾಜನಾಗಿರ್ತಕ್ಕದ್ದು, ನಂತರ ಕಾಡಿಗೆ ಹೋಗ್ಬೇಕು, ತಾವು ಅಲ್ಲಿಂದ ಬದುಕ್ ಬರೋದೇ ಕಷ್ಟ, ಬದುಕಿದ್ರೆ ಇಲ್ಲೇ 100 ವರ್ಷ ಆರಾಮಾಗಿ ಜೀವನ ಮಾಡಬಹುದು ಅನ್ನೋದು ಜನರ ಚಿಂತೆ. ಆದ್ರಿಂದ ಯಾರೂ ಸಹ ರಾಜನಾಗ್ಲಿಕ್ಕೆ ಮುಂದೆನೆ ಬರೋದಿಲ್ಲ. ಕಾಶಿನಗರದಲ್ಲಿ ಒಬ್ಬ ಭಿಕ್ಷುಕ ಇರ್ತಾನೆ. ಆತ ಒಂದಿನ ಅರಮನೆಯ ಮುಂದೆ ಕಟ್ಟಿದಂತಹ ದೊಡ್ಡದಾದಂತಹ ಗಂಟೆಯನ್ನ ಬಾರಿಸ್ತಾನೆ. ಮಂತ್ರಿಗಳೆಲ್ಲ ಓಡೋಡ್ ಬರ್ತಾರೆ, ಯಾರೋ ಒಬ್ರು ಮಹಾರಾಜನಾಗ್ಲಿಕ್ಕೆ ಮುಂದೆ ಬಂದ್ರಲ್ವಾ ಅಂತ. ಅಲ್ಲಿ ನೋಡಿದ್ರೆ ಭಿಕ್ಷುಕ ಗಂಟೆಯನ್ನ ಬಾರಿಸ್ತಿರ್ತಾನೆ. ಕೂಡಲೇ ಮಂತ್ರಿಗಳೆಲ್ಲ ಹೇಳ್ತಾರೆ, ಭಿಕ್ಷುಕ ನೀನ್ ಗಂಟೆಯನ್ನ ಬಾರಿಸಿದ್ಯಾ, ಈ ರಾಜ್ಯದ ರಾಜ, ಆದ್ರೆ ನಿಯಮ ಗೊತ್ತಲ್ಲ, ಒಂದು ವರ್ಷದ ನಂತರ ನಿನ್ನ ಉತ್ತರ ಕಾಶಿಯ ಕಾಡಿಗೆ ಹೋಗ್ಬಿಡ್ತೀವಿ, ಬದುಕ್ ಬರೋದೇ ಕಷ್ಟ, ಯೋಚನೆ ಮಾಡು ಅಂತ. ಅವಾಗ ಭಿಕ್ಷುಕ ಹೇಳ್ತಾನೆ, ನಾನು ಭಿಕ್ಷೆ ಬೇಡಿ ಇಷ್ಟು ವರ್ಷನೇ ಜೀವನ ಸಾಗಿಸಿದ್ದೀನಿ, ಒಂದ್ ವರ್ಷ ರಾಜನಾಗಾದ್ರೂ ಜೀವನ ಮಾಡ್ತೀನಲ್ವಾ, ಸಾಕು ನನ್ಗೆ, ನಾನು ಉತ್ತರ ಕಾಶಿಲಿರೋ ಕಾಡಿಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಕೂಡಲೇ ಮಂತ್ರಿಗಳೆಲ್ಲ ಅವನನ್ನ ಅರಮನೆ ಕರ್ಕೊಂಡು ಹೋಗಿ ಆತನಿಗೆ ರಾಜ ಪೋಷಾಕನ್ನ ತೊಡಿಸಿ ಪಟ್ಟಾಭಿಷೇಕನನ್ನ ಮಾಡ್ತಾರೆ. ಮಹಾರಾಜನಾಗಿ ಕೂತ್ಕೋತಾನೆ ಸಿಂಹಾಸನದ ಮೇಲೆ. ಆತ ಸಿಂಹಾಸನದ ಮೇಲೆ ಕೂತ್ಕೊಂಡ ಮೇಲೆ ಒಂದ್ ದಿವಸನ ನಿದ್ದೆನೆ ಮಾಡಲ್ಲ, ಸದಾ ಪ್ರಜೆಗಳ ಅಭಿವೃದ್ಧಿಯ ಚಿಂತೆ ಅವನಿಗೆ.
ಎಷ್ಟು ಚಂದ ರಾಜ್ಯಭಾರ ಮಾಡ್ತಾನ ಅಂತ ಹೇಳಿದ್ರೆ ಪ್ರಜೆಗಳೆಲ್ಲ ಮೂಗಿನ ಮೇಲೆ ಬೆರಳಿಟ್ಕೊಂಡು ನೋಡ್ತಾರೆ, ಎಷ್ಟು ಚಂದ ರಾಜ್ಯಭಾರ ಮಾಡ್ತಿದ್ದಾನೆ ಭಿಕ್ಷುಕ, ಇವನೇ ನಮ್ಮ ಖಾಯಂ ರಾಜನಾಗಬಾರ್ದಿತ್ತ ಅಂತ. ಒಂದ್ ವರ್ಷ ಕಳೀತಾ ಕಳೀತಾ ಬರುತ್ತೆ. ಮಂತ್ರಿಗಳೆಲ್ಲ ಆ ಭಿಕ್ಷುಕ ಮಹಾರಾಜನಿಗೆ ಹೋಗಿ ಹೇಳ್ತಾರೆ, ಮಹಾರಾಜರೇ, ಒಂದ್ ವರ್ಷ ಆಗ್ತಾ ಬಂತು, ನೀವು ಸಿಂಹಾಸನದಿಂದ ಕೆಳಗಿಳಬೇಕು ಮತ್ತು ಉತ್ತರ ಕಾಶಿಲಿರೋ ಕಾಡಿಗೆ ಹೋಗ್ಬಿಡ್ತೀವಿ ಅಂತ. ಆಗ ಆ ಭಿಕ್ಷುಕ ಮಹಾರಾಜ ನಗ್ತಾನೆ ಇರ್ತಾನೆ ಮುಖದಲ್ಲಿ. ಮಂತ್ರಿಗಳಿಗೆಲ್ಲ ಆಶ್ಚರ್ಯ, ಅರೆ ಇದೇನಿದು, ಉತ್ತರ ಕಾಶಿಯಲ್ಲಿರೋ ಕಾಡಿಗೆ ಹೋಗಿ ಬಿಡ್ತೀನಿ ಅಂದ್ರೂ ಈ ಮಹಾರಾಜ ನಗ್ತಾ ಇದ್ದಾನಲ್ಲ, ಏನಿದು ಅಂತ. ಆದ್ರೆ ಅದರ ತಾತ್ಪರ್ಯ ಯಾರಿಗೂ ಗೊತ್ತಾಗೋದೇ ಇಲ್ಲ. ಒಂದ್ ವರ್ಷ ಕಳೆಯುತ್ತೆ, ಆ ರಾಜನನ್ನ ಸಿಂಹಾಸನದಿಂದ ಕೆಳಗಿಳಿಸ್ತಾರೆ. ಇಳಿಸಿ ಆತನ ರಾಜ ಪೋಷಾಕನೆಲ್ಲ ಕಳಚಿ ಮೊದಲಿನ ಭಿಕ್ಷುಕ ವೇಷವನ್ನ ತೊಡಿಸಿ ಆತನನ್ನ ದೋಣಿ ಮೇಲೆ ಕೂರಿಸ್ಕೊಂಡು ಮಂತ್ರಿಗಳೆಲ್ಲ ಉತ್ತರ ಕಾಶಿಯ ಕಾಡಿನತ್ತ ಹೊರಡ್ತಾರೆ. ಆದ್ರೆ ಆ ಭಿಕ್ಷುಕ ನಗ್ತಾನೇ ಇರ್ತಾನೆ. ಮಂತ್ರಿಗಳಿಗೆಲ್ಲ ಆಶ್ಚರ್ಯ, ಅರೆ ಇದೇನಿದು, ಭಿಕ್ಷುಕ ಸಾಯ್ತೀನಿ ಅಂತ ಗೊತ್ತಿದ್ರು ನಗ್ತಾನೆ ಇದ್ದಾನಲ್ಲ. ಬಿಟ್ಟ ಒಬ್ಬ ಮಂತ್ರಿ ಕೇಳ್ತಾನೆ, ಮಹಾರಾಜರೇ, ನೀವು ಉತ್ತರ ಕಾಶಿಲಿರೋ ಕಾಡಿಗೆ ಹೋಗ್ತಿದ್ದೀರಿ, ತಾವು ಅಲ್ಲಿ ಹೋದ್ರೆ ವಾಪಸ್ ಬರೋದೇ ಇಲ್ಲ, ಆದ್ರೂ ನಗ್ತಾ ಇದ್ದಾರಲ್ಲ ಯಾಕೆ ಅಂತ. ಆಗ ಆ ಭಿಕ್ಷುಕ ಮಹಾರಾಜ ಮಂತ್ರಿಗಳಿಗೆ ಹೇಳ್ತಾನೆ, ಮಂತ್ರಿಗಳೇ, ಒಂದ್ಸಲ ಉತ್ತರ ಕಾಶಿಯತ್ತ ತಿರುಗು ನೋಡಿ ಅಂತ. ನೋಡಿದ್ರೆ ಆ ಮಂತ್ರಿಗಳೆಲ್ಲ ತಿರುಗಿ ನೋಡ್ತಾರೆ, ಉತ್ತರ ಕಾಶಿಯಲ್ಲಿ ಕಾಡೇ ಇರೋದಿಲ್ಲ, ಅಲ್ಲೊಂದು ದೊಡ್ಡದಾದಂತಹ ನಗರವನ್ನೇ ಕಟ್ಟಿರ್ತಾರೆ, ಒಂದೇ ಒಂದು ಪ್ರಾಣಿಗಳು ಇರೋದಿಲ್ಲ, ಎಲ್ಲೆಲ್ಲ ಮನುಷ್ಯರು ಹೋಗಿ ನೆಲೆ ಮಾಡಿರ್ತಾರೆ. ಜನ ಅಲ್ಲಿ ದಂಡೆಯ ಮೇಲೆ ಈ ರಾಜನಿಗೋಸ್ಕರ ಕಾಯ್ಕೊಂಡು ನಿಂತಿರ್ತಾರೆ. ಕೂಡಲೇ ಮಂತ್ರಿಗಳೆಲ್ಲ ಆಶ್ಚರ್ಯದಿಂದ ಆ ರಾಜನ ಮುಖವನ್ನು ನೋಡ್ತಾರೆ. ರಾಜ ಹೇಳ್ತಾನೆ, ನಾನು ನೀವು ಪಟ್ಟಾಭಿಷೇಕ ಮಾಡಿದ್ರಿಂದ ಒಂದ್ಸಲ ನಿದ್ದೆ ಮಾಡ್ಲಿಲ್ಲ. ಏನ್ ಮಾಡ್ದೆ ಗೊತ್ತಾ? ನಾನು ಆ ರಾಜ್ಯದ ಸಂಪತ್ತನ್ನ ಬಳಸ್ಕೊಂಡು ಉತ್ತರ ಕಾಶಿಯ ಕಾಡನ್ನೆಲ್ಲ ಕಡ್ದು ಹಾಕ್ಬಿಟ್ಟೆ. ಅಲ್ಲಿ ಒಂದು ದೊಡ್ಡದಾದಂತಹ ನಗರವನ್ನ ಕಟ್ಟಿಸಿದೆ, ಕೈಗಾರಿಕೆಗಳನ್ನು ಸ್ಥಾಪಿಸಿದೆ, ಅಲ್ಲಿ ಜನ ಹೋಗಿ ವಾಸ ಮಾಡೋ ಹಾಗೆ ಮಾಡ್ಬಿಟ್ಟೆ. ಉತ್ತರ ಕಾಶಿಯಲ್ಲಿ ಕಾಡಿಲ್ಲ ಇವಾಗ, ಅದೊಂದು ದೊಡ್ಡ ನಗರ. ನೀವು ನನ್ನನ್ನ ದಕ್ಷಿಣ ಕಾಶಿಯ ರಾಜನಿಂದ ಕೆಳಗಿಳಿಸಿರಬಹುದು, ನಾನು ಉತ್ತರ ಕಾಶಿಯ ರಾಜನಾಗಿರ್ತೀನಿ, ಅದಕ್ಕೋಸ್ಕರ ನನ್ನ ಪ್ರಜೆಗಳೆಲ್ಲ ಅಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾನೆ. ಮಂತ್ರಿಗಳಿಗೆಲ್ಲ ಆಶ್ಚರ್ಯ ಅವನ ಬುದ್ಧಿವಂತಿಕೆಯನ್ನ ನೋಡಿ, ಎಷ್ಟು ಬುದ್ಧಿವಂತ ಇವನು, ರೆರೆ ಅನ್ಸ್ಬಿಡುತ್ತೆ ಅವರಿಗೆ. ಕೂಡಲೇ ಆ ಮಂತ್ರಿಗಳೆಲ್ಲ ಆ ಭಿಕ್ಷುಕ ಮಹಾರಾಜನ ಬುದ್ಧಿವಂತಿಕೆಯನ್ನ ನೋಡಿ ತಾವು ದಕ್ಷಿಣ ಕಾಶಿಯ ರಾಜನಾಗಿ ಮುಂದುವರಿಬೇಕು ಅಂತ ವಿನಂತಿ ಮಾಡ್ಕೋತಾರೆ. ಆ ಭಿಕ್ಷುಕ ಮುಂದೆ ಉತ್ತರ ಕಾಶಿ ಮತ್ತು ದಕ್ಷಿಣ ಕಾಶಿ ಎರಡೂ ರಾಜ್ಯಗಳ ರಾಜನಾಗಿ ರಾಜ್ಯಭಾರ ಮಾಡ್ತಾನಂತೆ, ಪ್ರಜಾಪಾಲಕನಾಗಿ ರಾಜ್ಯಭಾರ ಮಾಡ್ತಾನಂತೆ. ಈ ಕಥೆಯಲ್ಲಿ ಒಂದು ಸುಂದರವಾದ ನೀತಿ ಇದೆ. ನಾವು ಎಷ್ಟೇ ಕಷ್ಟದ ಕೆಲಸವಾದ್ರೂ ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಎಂಥ ಕೆಲಸಗಳು ಸಹ ನಿರ್ವಿಘ್ನವಾಗಿ ಮುಗಿಯುತ್ತೆ ಅಂತ. ಇದು ಈ ನಿದರ್ಶನ ಈ ಕತೆಗೆ. ಧನ್ಯವಾದಗಳು, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.